ಸಂಸತ್ ಸದಸ್ಯರು, ಭಾರತ ಸರ್ಕಾರದ ಮಂತ್ರಿಗಳಾದ ಶ್ರೀ ಎ ನಾರಾಯಣ ಸ್ವಾಮಿಯವರು ಈ ಬಾರಿ ನಾನು ಲೋಕಸಭೆ ಚುನಾವಣೆ ಸ್ಪರ್ಧಿಸೋದಿಲ್ಲ, ನನಗೆ ರಾಷ್ಟ್ರ ರಾಜಕಾರಣಕ್ಕಿಂತಲೂ ರಾಜ್ಯ ರಾಜಕಾರಣದಲ್ಲಿ ಮುಂದುವರಿಯುವಂಥ ವಿಚಾರವನ್ನಿಟ್ಕೊಂಡು ಅವರು ಈ ಬಾರಿ ಚುನಾವಣೆ ನಿರಾಕರಿಸಿದರು. ಆವಾಗ ನಮ್ಮ ಚಿತ್ರದುರ್ಗದ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಹಿರಿಯ ಮುಖಂಡರನ್ನ, ಮಾಜಿ ಶಾಸಕರನ್ನ, ಸಂಸದರನ್ನು, ಕೋರ್ ಕಮಿಟಿ ಸದಸ್ಯರನ್ನು ಕರೆದು ವಿಚಾರ ಮಾಡಿ ಯಾರಾದರೆ ಯೋಗ್ಯ ಆಗ್ತದ ಅಂತಕ್ಕಂಥದ್ದು ಅವರು ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ವಿಚಾರಗಳನ್ನು ತಿಳಿಸಿದಾಗ ರಾಜ್ಯದ ಚುನಾವಣಾ ಸಮಿತಿ ಕೋರ್ ಕಮಿಟಿಯವರು ಕೂಡ ಸಭೆ ನಡೆಸಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಶಿಫಾರಸು ಮಾಡಿ ಕಳಿಸಿದಾಗ ರಾಷ್ಟ್ರೀಯ ಚುನಾವಣಾ ಕಮಿಟಿಯವರು ಕೊನೆಗೆ ನನ್ನನ್ನು ಆಯ್ಕೆ ಮಾಡಿದರು. ನನಗೆ ಆಯ್ಕೆ ಮಾಡಿದಾಗ ರಾಷ್ಟ್ರೀಯ ವರಿಷ್ಠರ ಸೂಚನೆಯನ್ನು, ಆದೇಶವನ್ನು ಪಾಲಿಸೋದಷ್ಟೇ ನನ್ನ ಪಾಲಿನ ಕರ್ತವ್ಯವಾಗಿತ್ತು. ನಾನು ಯಾವತ್ತೂ ಕೂಡ ಪಕ್ಷವನ್ನು ತಾಯಿಯ ಸ್ಥಾನದಲ್ಲಿ ನೋಡಿದವನು. ಪಕ್ಷದ ಯಾವುದೇ ಸೂಚನೆಗಳನ್ನು, ಆದೇಶಗಳನ್ನು ಧಿಕ್ಕರಿಸುವಂಥ ಶಕ್ತಿ ನನಗಿಲ್ಲದಕ್ಕಾಗಿ ನಾನು ಒಪ್ಪಿಕೊಂಡು ಚುನಾವಣೆಗೆ ತಯಾರಾಗಿದ್ದೇನೆ. ಇವತ್ತು ನನ್ನ ಜೊತೆಯಲ್ಲಿ ಇಡೀ ಚಿತ್ರದುರ್ಗದ ಲೋಕಸಭೆಯ ಎಲ್ಲ ಮುಖಂಡರು, ಮಾಜಿ ಶಾಸಕರು, ಪದಾಧಿಕಾರಿಗಳು, ಕಾರ್ಯಕರ್ತರು ನಿಂತು ಚುನಾವಣೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ನಾವೆಲ್ಲರೂ ಸೇರಿ ಪ್ರಾಮಾಣಿಕವಾಗಿ ಚುನಾವಣೆಯನ್ನು ನಡೆಸಿ ಮಾಡಿ ಮತ್ತೆ ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಲಿಕ್ಕೆ, ಕೈಗಳನ್ನು ಬಲಪಡಿಸಲಿಕ್ಕೆ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳನ್ನ ಗೆದ್ದು ಮೋದಿಯವರಿಗೆ ಅರ್ಪಿಸ್ತಕ್ಕಂಥ ಕೆಲಸ ನಮ್ಮ ಪಕ್ಷ, ನಮ್ಮ ಪಕ್ಷದ ನಾಯಕರೆಲ್ಲರೂ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ಈ ಬಾರಿ ಜೆ ಡಿ ಎಸ್ ಕೂಡ ಅಲಯನ್ಸ್ದಲ್ಲಿದೆ. ಪಕ್ಷದ ಪ್ರಮುಖರನ್ನ ಕರೆದು ಸಭೆ ನಡೆಸಿ ಅಣ್ಣ ತಮ್ಮಂದರಂತೆ ಎಲ್ಲರೂ ಒಟ್ಟಾಗಿ ಒಂದಾಗಿ ಚುನಾವಣೆ ನಡೆಸಿ ಹಾಲು.